My friends, you have a wonderful friend with you.
ನನ್ನ ಸ್ನೇಹಿತನೇ, ನಿಮ್ಮೊಂದಿಗೆ ಅದ್ಭುತ ಸ್ನೇಹಿತನಿದ್ದಾನೆ.
More than any other friend in this world, we have great happiness through this friend.
ಈ ಲೋಕದಲ್ಲಿರುವ ಎಲ್ಲ ಸ್ನೇಹಿತರಿಗಿಂತ ಈ ಸ್ನೇಹಿತನಿಂದ ನಮಗೆ ಬಹಳ ಸಂತೋಷ ಸಿಗುತ್ತದೆ.
And you've chosen to listen to him.
ಆತನಿಗೆ ಕೇಳುವುದಕ್ಕಾಗಿ ನೀವು ಆರಿಸಿಕೊಂಡಿದ್ದೀರಿ.
So the Lord Jesus also promises, as per Psalm 139:14 today,
ಕರ್ತನಾದ ಯೇಸು ಕೀರ್ತನೆ 139:14 ಪ್ರಕಾರವಾಗಿ ಆತನು ನಮಗೆ ವಾಗ್ದಾನ ಮಾಡುತ್ತಾನೆ.
I am fearfully and wonderfully made.
ವಿಚಿತ್ರವಾಗಿಯೂ ವಿಸ್ಮಯವಾಗಿಯೂ ಆತನು ಮಾಡಿದ್ದಾನೆ.
Wonderful are your work.
ನಿನ್ನ ಕೃತ್ಯಗಳು ಆಶ್ಚರ್ಯವಾಗಿವೆ.
My soul knows it well.
ನನ್ನ ಆತ್ಮಕ್ಕೆ ಅದು ಚೆನ್ನಾಗಿ ಗೊತ್ತಿದೆ.
Yes, my friends, today you must know that you are fearfully and wonderfully made.
ಹೌದು ನನ್ನ ಸ್ನೇಹಿತರೆ, ನಿಮಗೆ ಇಂದು ತಿಳಿದಿರಬೇಕು, ನೀವು ವಿಚಿತ್ರವಾಗಿ ವಿಸ್ಮಯವಾಗಿಯೂ ಸೃಷ್ಟಿ ಮಾಡಲ್ಪಟ್ಟಿದ್ದೀರಿ.
God's works are wonderful.
ದೇವರ ಕಾರ್ಯಗಳು ಆಶ್ಚರ್ಯಕರವಾಗಿವೆ.
His works are mighty.
ಆತನ ಕಾರ್ಯಗಳು ಬಲವುಳ್ಳವಾಗಿವೆ.
They are not ordinary.
ಅವು ಸಾಮಾನ್ಯವಾದದ್ದಲ್ಲ.
So your life is also meant for a great purpose,
ನಿಮ್ಮ ಜೀವಿತ ಕೂಡ ಶ್ರೇಷ್ಠ ಉದ್ದೇಶಕ್ಕಾಗಿ ಇದೆ, ಅಸಾಮಾನ್ಯವಾದ ಉದ್ದೇಶಕ್ಕಾಗಿ ಇದೆ.
extraordinary purpose. You will accomplish such extraordinary things and reflect Jesus.
ಅಂತಹ ಅಸಾಮಾನ್ಯ ಕಾರ್ಯಗಳು ಸಾಧಿಸುವುದರ ಮೂಲಕ ಯೇಸುವನ್ನೇ ನೀವು ಪ್ರತಿನಿಧಿಸುವಿರಿ.
It's only when we look at other people shining and say, I am not like them,
ಬೇರೆ ಜನರು ಪ್ರಕಾಶಿಸುವಾಗ ನಾನು ಅವರಂತೆ ಇಲ್ಲವಲ್ಲ ಎಂದು ನೀವು ಹೇಳುತ್ತೀರಿ.
that is when we get disappointed.
ಅಲ್ಲಿಯೇ ನಾವು ನಿರಾಶರಾಗುತ್ತೇವೆ.
That is when we lose sight of how we are made.
ಆ ಸಮಯದಲ್ಲಿ ನಾವು ಹೇಗೆ ಸೃಷ್ಟಿ ಮಾಡಲ್ಪಟ್ಟಿದ್ದೇವೆ ಎಂದು ಮರೆತು ಹೋಗುತ್ತೇವೆ.
But get busy in knowing how you are made, my friend.
ನೀವು ಹೇಗೆ ಸೃಷ್ಟಿಸಲ್ಪಟ್ಟಿದ್ದೀರಿ ಎಂದು ತಿಳಿದುಕೊಳ್ಳುವುದರಲ್ಲಿ ಆಸಕ್ತರಾಗಿರಿ ಸ್ನೇಹಿತರೆ.
What your purpose is, what your mighty talent is.
ನಿಮ್ಮ ಉದ್ದೇಶಗಳೇನು? ನಿಮ್ಮ ಬಲವಾದ ತಲಾಂತುಗಳೇನು?
God wants to show it to you and use you,
ನಿಮಗೆ ದೇವರು ತೋರಿಸಿ ಅವುಗಳನ್ನು ಉಪಯೋಗ ಮಾಡಬೇಕೆನ್ನುತ್ತಾನೆ.
because only then you can see how extraordinary the gifts and talents God has given you are.
ಎಂತಹ ಅಸಾಮಾನ್ಯವಾದ ವರಗಳು ತಲಾಂತುಗಳು ಕೊಟ್ಟಿದ್ದಾನೆ ಎಂದು ನೀವು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ.
And you will go and accomplish that mighty thing that the Lord has kept you for.
ನಿಮಗೋಸ್ಕರ ದೇವರು ಇಟ್ಟಿದ ಕಾರ್ಯದ ಮೂಲಕವಾಗಿ ದೊಡ್ಡ ಕಾರ್ಯಗಳನ್ನು ಸಾಧಿಸುವಿರಿ.
There was a young girl called Carol Greider.
Carol ಗ್ರೀಡರ್ ಅನ್ನುವ ಒಬ್ಬ ಯೌವನ ಹುಡುಗಿದ್ದಳು.
She had dyslexia in her young age.
ಆಕೆಯ ಬಾಲ್ಯದಲ್ಲಿ ಆಕೆಗೆ ಈ ಥರದ ವಿಚಿತ್ರ ರೋಗವಿತ್ತು.
She could not spell out each letter and form words.
ಪ್ರತಿ ಶಬ್ದ ಬಳಸಿ ಪದವನ್ನು ರಚಿಸಿ ಮಾತಾಡೋದಕ್ಕೆ ಬರುತ್ತಿರಲಿಲ್ಲ.
This was sort of a disease that she had in her mind.
ಆಕೆಯ ಮನಸ್ಸಿನಲ್ಲಿ ಇಂತಹ ಥರದ ಒಂದು ರೋಗವಿದ್ದಿತ್ತು.
But despite that, she came up with a solution to read words
ಅದರ ಹೊರತಾಗಿಯೂ ಆಕೆ ಶಬ್ದಗಳನ್ನು ಓದುವುದಕ್ಕೆ ಪ್ರಾರಂಭಿಸಿದಳು.
by memorizing them.
ಅವುಗಳನ್ನು ಕಂಠಪಾಠ ಮಾಡುವುದರ ಮೂಲಕ
And she followed her passion of biology.
ಜೀವಶಾಸ್ತ್ರದಲ್ಲಿ ಆಕೆ ಮುಂದೆ ಹೋದಳು.
She was very curious about certain things.
ಕೆಲವು ವಿಷಯಗಳ ಕುರಿತಾಗಿ ಬಹಳ ಆಸಕ್ತಿ ಹೊಂದಿದಳು.
And so in her high school and her college studies, she would go to the lab and work on different experiments
ಆಕೆ ಶಾಲೆ ಅಥವಾ ಕಾಲೇಜ್ ದಿನಗಳಲ್ಲಿ ಆಕೆ ಹೋಗಿ ಪ್ರಯೋಗಾಲಯದಲ್ಲಿ ಪ್ರಯೋಗ ಮಾಡುತ್ತಿದ್ದಳು, ತಂಡದೊಂದಿಗೆ ಕೆಲಸ ಮಾಡುತ್ತಿದ್ದಳು.
and work with the team. That's how in her college studies she was amazingly able to find out about a certain enzyme.
ಆ ರೀತಿಯಾಗಿ ಆಕೆಯ ಕಾಲೇಜ್ ವಿದ್ಯಾಭ್ಯಾಸದಲ್ಲಿ ಕೆಲವು ಕಿಣ್ವಗಳ ಕುರಿತಾಗಿ ಕಂಡುಹಿಡಿದಳು.
It's called telomerase.
ಅದು ಟೆಲೋಮರೈಸ್ ಎಂದು ಕರೆಯಲ್ಪಡುತ್ತದೆ.
And that revealed truths about how we age old
ನಮಗೆ ಹೇಗೆ ವಯಸ್ಸಾಗುತ್ತದೆಂದು ಅದರ ಮೂಲಕವಾಗಿ ತಿಳಿಯುತ್ತದೆ.
and how cancer forms.
ಹೇಗೆ ಕ್ಯಾನ್ಸರ್ ಬರುತ್ತದೆ.
This was a great discovery.
ಇದೊಂದು ಬಹಳ ದೊಡ್ಡ ಆವಿಷ್ಕಾರವಾಗಿತ್ತು.
And she was awarded a Nobel Prize.
ಅದಕ್ಕಾಗಿ ನೋಬೆಲ್ ಪಾರಿತೋಷಕ ಪಡೆದುಕೊಂಡಳು.
She went on curious about her passions
ಆಕೆಯ ಆಸಕ್ತಿಯಲ್ಲಿ ಹಾಗೆಯೇ ಮುಂದೆ ಹೋದಳು.
and used all her gifts and knowledge.
ಆಕೆ ಎಲ್ಲ ವರಗಳು ಮತ್ತು ಜ್ಞಾನ ಉಪಯೋಗಿಸಿಕೊಂಡಳು.
She was able to find something extraordinary.
ಆಕೆ ಏನೋ ಅಸಾಮಾನ್ಯವಾದುದನ್ನು ಕಂಡುಹಿಡಿದಳು.
Your purpose also will be fulfilled when you honor what God has given you, my friends.
ನನ್ನ ಸ್ನೇಹಿತರ, ದೇವರು ನಿಮಗೆ ಏನು ಕೊಟ್ಟಿದ್ದಾರೆ ಎಂದು ಸನ್ಮಾನಿಸುವಾಗ ನೀವು ಕೂಡ ನಿಮ್ಮ ಉದ್ದೇಶ ನೆರವೇರಿಸುವಿರಿ.
So shall we right now ask the Lord, show me, Lord,
ಈಗಲೇ ಕರ್ತನಿಗೆ ಕೇಳೋಣವೇ, ಕರ್ತನೇ ನನಗೆ ತೋರಿಸಿರಿ,
and honor what you have given me.
ನೀನು ಕೊಟ್ಟಿದ್ದನ್ನು ಸನ್ಮಾನಿಸುವುದಕ್ಕೆ ಸಹಾಯ ಮಾಡು.
Lord, as your children open up their heart,
ಕರ್ತನೆ, ನಿನ್ನ ಮಕ್ಕಳು ಅವರ ಹೃದಯ ತೆರೆಯುವಾಗ
remove the disappointments that they have looking at other people, Lord.
ಬೇರೆ ಜನರನ್ನು ನೋಡಿ ಅವರ ಹೃದಯದಲ್ಲಿ ಉಂಟಾದ ನಿರಾಶೆ ತೆಗೆದುಹಾಕು.
Lord, remove the fear that they have that they are useless,
ನಾನು ಉಪಯೋಗವಲ್ಲದವನು ಎನ್ನುವ ಭಯ ತೆಗೆದುಹಾಕು.
and show them how you have made them.
ನೀನು ಹೇಗೆ ಅವರಿಗೆ ಸೃಷ್ಟಿ ಮಾಡಿದಿ ಎಂದು ತೋರಿಸು.
Reveal their gift.
ಅವರ ವರಗಳನ್ನು ಪ್ರಕಟಿಸು, ಅವರ ತಲಾಂತುಗಳನ್ನು ಪ್ರಕಟಿಸು, ಅವರ ಉದ್ದೇಶ ತೋರಿಸು.
Reveal their talent, Lord. Reveal their purpose, Lord. How you have made them.
ಹೇಗೆ ನೀನು ಅವರನ್ನು ಉಂಟು ಮಾಡಿದ್ದಿ ಅವರನ್ನು ತೋರಿಸು.
Show it to them, Lord. And let that take over their life.
ಅವರ ಜೀವಿತ ನಿಯಂತ್ರಣದಲ್ಲಿ ತೆಗೆದುಕೋ,
And let them be useful.
ನೀನು ಉಪಯೋಗ ಮಾಡು.
And let them have great accomplishments in how you lead them, Lord.
ನೀನು ಹೇಗೆ ನಡೆಸುತ್ತೆ ಎನ್ನುವುದರಲ್ಲಿ ದೊಡ್ಡ ಸಾಧನೆಗಳನ್ನು ಅವರು ಸಾಧಿಸಲಿ.
Make them find extraordinary things.
ಅಸಾಮಾನ್ಯವಾದ ಕಾರ್ಯಗಳು ಕಂಡುಹಿಡಿಯುವಂತೆ ಸಹಾಯ ಮಾಡು.
Make them do supernatural things.
ಆಧ್ಯಾತ್ಮಿಕ ಕಾರ್ಯಗಳು ಮಾಡುವಂತೆ ಸಹಾಯ ಮಾಡು.
Let the world be amazed and how you use your children, Lord.
ಲೋಕವು ಆಶ್ಚರ್ಯಪಡಲಿ. ಕರ್ತನೆ, ಹೇಗೆ ನಿನ್ನ ಮಕ್ಕಳನ್ನು ಉಪಯೋಗಿಸುತ್ತಿ.
Thank you, Lord.
ವಂದನೆಗಳು ಕರ್ತನೆ, ಯೇಸುವಿನ ನಾಮದಲ್ಲಿ, Amen.
In Jesus' name. Amen. My friends, find out how wonderful you are and God will make you succeed.
ನನ್ನ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿ ನೀವು ಸೃಷ್ಟಿ ಮಾಡಲ್ಪಟ್ಟಿದ್ದೀರಿ ಎಂದು ತಿಳಿದುಕೊಳ್ಳಿರಿ. ನೀವು ಸಫಲರಾಗುವಿರಿ.